ಬಿ ಎಸ್ ಯಡಿಯೂರಪ್ಪಗೆ ಹೊಸ ಸಂಕಷ್ಟ. ಬಿ ಎಸ್ ಯಡಿಯೂರಪ್ಪ ಸೇರಿ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲು. ಹೌದು, BJP ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಹಾಗೆ ಶಾಸಕರಾದ ಶಿವನಗೌಡ ನಾಯಕ್, ಪ್ರೀತಂ ಗೌಡ ಹಾಗೆ ಯಡಿಯೂರಪ್ಪನವರ ಮಾಧ್ಯಮ ಸಲಹೆಗಾರ ಎಂಬಿ ಮರಂಕಲ್ ಅವರ ವಿರುದ್ಧ ಗುರುಮಿಟ್ಕಲ್ ಶಾಸಕರ ಮಗ ಶರಣಗೌಡ ಕಂದಕೂರ ರಾಯಚೂರು ಎಸ್ಪಿ ಡಿ ಕಿಶೋರ್ ಬಾಬುಗೆ ದೂರು ಕೊಟ್ಟಿದ್ದಾರೆ. ಈ ಎಲ್ಲರೂ BJP ಗೆ ಬರಬೇಕು ಅಂತ ಹಣದ ಆಮಿಷ ಒಡ್ಡಿದ್ದು, ಒಂದೊಮ್ಮೆ ಬಾರದೇ ಇದ್ರೆ ಸರಿ ಇರೋದಿಲ್ಲ ಅಂತ ಬೆದರಿಕೆ ಹಾಕಿರೋದಾಗಿ ಹೇಳಿ ಯಡಿಯೂರಪ್ಪ ಸೇರಿ ಇನ್ನೂ 3 ಜನರ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ಎಸ್ಪಿಗೆ 3 ಪುಟಗಳ ದೂರಿನ ಪ್ರತಿಯೊಂದಿಗೆ ಅವ್ರ ಜೊತೆಗಿನ ಮಾತುಕತೆಯ ಸಿಡಿ ಕೂಡ ಕೊಟ್ಟದಲ್ಲದೆ ದೇವದುರ್ಗ ಪ್ರವಾಸಿ ಮಂದಿರದಲ್ಲಿ ನಡೆದ ಸಂಪೂರ್ಣ ಘಟನೆಯ ವಿವರವನ್ನ 1.5 ತಾಸು ವಿವರಿಸಿದ್ದಾರೆ. ನಂತರ ದೇವದುರ್ಗಕ್ಕೂ ಹೋಗಿ ಅಲ್ಲಿನ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ಕೊಟ್ಟಿದ್ದಾರೆ. ಅಪರಾಧಿ ಬೆದರಿಕೆಗಾಗಿ ಐಪಿಸಿ ಸೆಕ್ಷನ್ 506, ಏಕೋದ್ದೇಶದಿಂದ ಕೃತ್ಯ ಎಸಗಲು ಪ್ರಯತ್ನಿಸಿದ್ದಕ್ಕಾಗಿ ಸೆಕ್ಷನ್ 34 ಹಾಗೆ ಭ್ರಷ್ಟಾಚಾರ ಅಧಿನಿಯಮ ಪ್ರಕಾರ ಎಫ್ಐಆರ್ ದಾಖಲಿಸಲಾಗಿದೆ. Operation Kamala ಆಡಿಯೋ ಪ್ರಕರಣದ ಮೂಲ ವ್ಯಕ್ತಿ ಜೆಡಿಎಸ್ನ ಶಾಸಕ ನಾಗನಗೌಡ ಅವರ ಮಗ ಶರಣಗೌಡ ಅವರು ಈಗ ತಮ್ಮನ್ನ Operation Kamala ಖೆಡ್ಡಕ್ಕೆ ಬೀಳ್ಸೋಕೆ ಯತ್ನಿಸಿದವರ ವಿರುದ್ಧ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟ ಮೇಲೆ ಸುದ್ದಿಗಾರರೊಂದಿಗೆ ಶರಣಗೌಡ ಅವರು ಮಾತಾಡಿ, ಒಟ್ಟು 4 ಜನರ ವಿರುದ್ಧ ದೂರು ಕೊಟ್ಟಿದ್ದೀನಿ. ಯಡಿಯೂರಪ್ಪ, ಶಿವನಗೌಡ ನಾಯಕ್, ಶಾಸಕ ಪ್ರೀತಂ ಗೌಡ ಮತ್ತೆ ಮರಂಕಲ್ ಎಂಬ ಮಾಜಿ ಪತ್ರಕರ್ತನ ವಿರುದ್ಧ ದೂರು ಕೊಟ್ಟಿದ್ದೀನಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ತಮ್ಮ ಮೇಲೆ ಒತ್ತಡ ಹೇರಿದ್ದಾಗಿ, ಹಣದ ಆಮಿಷ ಒಡ್ಡಿದ್ದಾಗಿ, ಹಾಗೆ ಅವ್ರಿಗೆ ಸಹಕರಿಸಲಿಲ್ಲ ಅಂದ್ರೆ ರಾಜಕೀಯವಾಗಿ ಮುಗಿಸೋದಾಗಿ ಬೆದರಿಕೆ ಒಡ್ಡಿದ್ದಾರೆ ಅಂತ ದೂರಲ್ಲಿ ಹೇಳಲಾಗಿದೆ. ಅಧಿವೇಶನದಲ್ಲಿ ಆಡಿಯೋ ಕ್ಲಿಪ್ ಪ್ರಕರಣವನ್ನ ಯಾವ ರೀತಿಯ ತನಿಖೆಗೆ ಒಳಪಡಿಸಬೇಕು ಅಂತ ಇನ್ನೂ ಫೈನಲ್ ಆಗಿಲ್ಲ. ಆದ್ರೆ ಪ್ರಕರಣವನ್ನ ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿಸಿದ್ದಾರೆ. ಇದು ಕೂಡ ಕುಮಾರಸ್ವಾಮಿಯವರ ಒಂದು ತಂತ್ರ ಅಂತಾನೆ ಹೇಳಲಾಗ್ತಿದೆ. ಸರ್ಕಾರವು ಆ ಪ್ರಕರಣವನ್ನ ಎಸ್ಐಟಿಗೆ ಕೊಡ್ಲಿ ಅಥವಾ ಕೊಡದೇ ಇರ್ಲಿ ಅಥವಾ ಸದನ ಸಮಿತಿಯನ್ನೇ ಮಾಡ್ಲಿ, ರಾಯಚೂರು ಪೊಲೀಸರು ಈಗ ಆಡಿಯೋ ಪ್ರಕರಣದ ಬಗ್ಗೆ ತನಿಖೆ ನಡೆಸೋಕೆ ಶುರು ಮಾಡಿಕೊಂಡಿದ್ದಾರೆ.